Hello friends, welcome back to Kalaburagi princess Miss Reshma YouTube channel. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತ ಹೇಳಿ ನಾನು ಅನ್ಕೊಂಡು ನಾನು ಭಾರಿ ಅಂದ್ರೆ ಭಾರಿ ಅದೀನಿ ನೋಡ್ರಿ. ಬರ್ರಿ ಚಾ ಕುಡೇನು. ನಾನು ನಿಮ್ಮ ಸುರ್ಪುರ್ ಹುಡುಗಿ ಕಲ್ಬುರ್ಗಿ ಬೆಡಗಿ. ವಿಷಯ ಏನಪ್ಪ ಅಂತಂದ್ರೆ ಆನ್ ಡ್ಯೂಟಿನೇ ಇದ್ದೀನಿ. ನಾನು ನೈಟ್ ಡ್ಯೂಟಿ ಮುಗ್ದಿಲ್ಲ, ನಂದು ಟೈಮ್ ಆಗೈತಿ ಎಂಟು ಗಂಟೆ, ಬಟ್ ಇನ್ನೂ ಮುಗ್ದಿಲ್ಲ. ರಿಲೀವರ್ ಬರತನ ನನ್ನ ಡ್ಯೂಟಿ ಮುಗಿಯಂಗಿಲ್ಲ. ಒಂಬತ್ತಾದ್ರೆ ಹತ್ತಾದ್ರೆ ಹಂಗಿರ್ತೈತಿ ಹಾಸ್ಪಿಟಲ್ ರೂಲ್ಸ್. ನಾವು ಏನು ಸಿಸ್ಟರ್ಗಳು ಅಡ್ಜಸ್ಟ್ ಆಗಿರ್ತೀವಲ್ಲ, ಅವ್ರವರೇ ಜಗಳ ಆಡಬೇಕು ಖರೆ, ನಾವು ಬೇರೆಯವ್ರ ಜೊತೆ ಜಗಳ ಆಡಪ್ಲೇನೇ ಇಲ್ಲ. ಯಾಕಂತಂದ್ರೆ ಅವ್ರಿಗೆ ಟೈಮ್ ಸೆನ್ಸ್ ಇರಬೇಕು, ಇದು ನನ್ನ ಟೈಮ್ ಐತಿ, ಈ ಟೈಮ್ದಾಗೆ ನಾನು ಹೋಗ್ಬೇಕಂತೇಳಿ. ಬಟ್ ಲೇಟಾಗಿ ಬರ್ತಾರಂದ್ರೆ ಅವ್ರ ಟೈಮ್ ಸೆನ್ಸ್ ಇರೋಂಗಿಲ್ಲ. ಆ್ಯಂಡ್ ಇನ್ನೊಂದೇನು ಅಂತಂದ್ರೆ ದೂರ್ಲಿಂದ ಬರ್ತಿರ್ತಾರೆ, ಏನಾರ ಒಂದು ಸಮಸ್ಯೆಗಳಿರ್ತಾವೆ. ಸೊ ಹಾಗೆ ಸೊ ನಾವು ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಹೋಗ್ಬೇಕಾಗ್ತೈತಿ. ಇನ್ನೊಂದೇನಪ್ಪ ಅಂತಂದ್ರೆ ಚಹಾ ಕುಡಿಯಾಕತ್ತೀನಿ. ಈ ಚಹಾ ನನ್ಗೆ ನಮ್ಮ madam doctor Renuka Prasad madam ಅವರು ಮಾಡಿ ಕಳ್ಸಾರ. ಡೈಲಿ ಕಳಿಸ್ತಾರೆ, ವಾಚ್ಮ್ಯಾನ್ ಕೈಲಿ ಕಳಿಸ್ತಾರೆ, ಯಮ್ನಪ್ಪಣ್ಣ ಅನ್ನಲ್ಲ ಅವ್ನ ಕೈಲಿ ಕಳಿಸ್ತಾರೆ. ಇವತ್ತು ಅವ್ನು ಇರ್ಲಾರ್ದ ಸಲಂದ ನನಗೆ ಫೋನ್ ಹಚ್ಚಿದ್ರು, ಚಹಾ ಮಾಡೀನಿ ಚಹಾ ಮಾಡೀನಿ ಗ್ಲಾಸಿಗೆ ಹಾಕಿಟ್ಟಿನಿ ಬಾ ಅಂತೇಳಿ. ಮನೆ ಇಲ್ಲೇ ಐತಿ, ಫಸ್ಟ್ ಫ್ಲೋರ್ಗೆ ಅವ್ರ ಮನೆ ಐತಿ, ಅದ್ರ ಮೇಲೆ ನನ್ನ ಮನೆ ಐತಿ. ಯಾರು ನನ್ನ ಮನೆಗೆ ಯಾರು ಹೋಗಪ್ಲೇ ಇಲ್ಲ, ಬರಪ್ಲೇ ಇಲ್ಲ. ಬಂದ್ರೆ ನನ್ನ ಫ್ಯಾಮ್ಲಿ ಬರ್ಬೇಕು, ಅದ್ರಕಿನ್ನ ಅದರ್ ಪರ್ಸನ್ ಬಂದ್ರೆ ಅಂತಂದ್ರೆ ನೋ ಎಂಟ್ರಿ. ನಾನೇನು ಹೇಳ್ಕೊಂಡೀನಿ ಅಂತಂದ್ರೆ ನನಗೆ ಅವಾಗ ಏನು ಫೀಲ್ ಐತೆ ಅಂತಂದ್ರೆ ನಮ್ಮ ಮನ್ಯಾಗ ನಮ್ಮ ತಾಯಿ ಹೇಳ್ತಿರ್ತಾಳೆ ಯಾವಾಗಾರ ಊರಿಗೆ ಹೋದಾಗ ಚಹಾ ಹಾಕಿ ನೋಡಿ ಕುಡಿ ಅಂತ. ನಮ್ಮ ಅಕ್ಕವ್ರ ಊರಿಗೆ ಹೋದ್ರೂ ಅಷ್ಟೇ, ಚಹಾ ಮಾಡಿದ್ರೆ ಚಹಾ ಮಾಡಿ ನೋಡಿ ಬಾ ಕುಡಿ ಅಂತ. ಸೊ ಆ ಥರ ಫೀಲ್ ಅವ್ರಿಗೆ ಯಾವಾಗಲೂ ನನಗೆ ಮದರಪ್ಲೇನೆ ಹರ ಇಲ್ಲಂತಲ್ಲ ಯಾವಾಗಾವಾಗ ಹೇಳ್ತಿರ್ತೀನಿ, ನನಗೆ ಬೈದರು ಮಾಡಿದ್ರು ನಾ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನಾನು ರೂಮ್ ಚೇಂಜ್ ಮಾಡ್ತೀನಿ ಅಂತಂದು ಅವ್ರ ಜೊತೆ ಜಗಳ ಆಡ್ದಾಗೆಲ್ಲ ನಾನು ಈ ಹಂಗೆ ಮಾಡ್ತೀನಿ, ನಾನು ಹೋಗ್ತೀನಿ ಹೋಗ್ತೀನಿ ಅಂತ, ಬಟ್ ಹೋಗಂಗೇ ಇಲ್ಲ ನಾನು. ಅದು ಬೇಜಾರು ಅಂದ್ರೂ ಆ ಕ್ಷಣಕ್ಕೆ ಬೇಜಾರಾಗಿ ಬಿಡ್ತದೆ. ಆಮೇಲೆ ಯಾಕೆ ಮನ್ಸು ಕರಗ್ತದೆ ಅಂತಂದ್ರೆ ತಾಯಿ ಅಪ್ಲೆ ಪ್ರೀತಿ ಮಾಡ್ತಾರೆ. ನಾ ಎಂಟು ವರ್ಷ ಆಯ್ತು ಇಲ್ಲಿ ಕೆಲಸ ಮಾಡ್ಲತ್ತೀನಿ, ಎಂಟು ವರ್ಷದಿಂದ ಅವ್ರ ಕೈ ಅವ್ರ ಕೈ ಮೇಲೇ ಅವ್ರ ಕಣ್ಣೆದುರೇ ಬೆಳೆದಕ್ಕಿದ್ದೀನಿ ನಾನು. ಸೊ ಹಾಗಾಗಿ ಅದು ಫೀಲ್ ಬಂದ್ಬಿಟ್ಟೈತೆ ನನಗೆ ಅವ್ರ ಮೇಲೆ. ಅವ್ರು ಬೈದರು ಮಾಡಿದ್ರು ಮುನಿಸ್ಕೊಳ್ಳೋದು, ಮತ್ತು ನಾನು ಅವ್ರ ಮೇಲೆ ಸಿಟ್ಟು ಮಾಡ್ಕೊಳ್ಳೋದು, ಆಮೇಲೆ ತನ್ನ ತಾನೇ ಕರಗೋದು ಅದೆಲ್ಲ. ಸೊ ಹಾಗಾಗಿ ನನಗೆ ಜಾಸ್ತಿ ನಮ್ಮ ಫಾದರ್ ನಮ್ಮ ಮದರೆಲ್ಲ ನೆನ್ಪು ಬರೋಂಗೇ ಇಲ್ಲ ನನಗೆ. ನಾನು ಊರಿಗೆ ಹೋದ್ರೆ ನಮ್ಮ ಅಕ್ಕವ್ರ ಬಲ್ಲೇ ಹೋಗ್ತೀನಿ. ನೋಡ್ರಿ, ನೀವು ಇನ್ನೂ ನೋಡಿರ್ಲಿಕ್ಕಿಲ್ಲ ನಮ್ಮ ತಾಯಿಗೆ ಮತ್ತು ನಮ್ಮ ಅಪ್ಪ ಅವರಿಗೆ ಆ್ಯಂಡ್ ನಮ್ಮ ಅಪ್ಪನ ಮಗನಿಗೆ, ನಮ್ಮ ಅಪ್ಪನ ಸೊಸೆಗೆ, ಇವ್ರಿಗೆ ಯಾರಿಗೂ ನಾನು ತೋರಿಸಿಲ್ಲ. ಯಾಕಂದ್ರೆ ಅವರು ಅಷ್ಟು ಇಂಪಾರ್ಟೆಂಟ್ ಅಲ್ಲ ನನ್ನ ಲೈಫ್ದಾಗ. ನನ್ನ ಲೈಫ್ದಾಗ ಯಾರ್ಯಾರು ಇಂಪಾರ್ಟೆಂಟ್ ಅಲ್ಲ ಯಾರೆಲ್ಲ ಅವ್ರಿಗೆಲ್ಲರ ಬಗ್ಗೆ ಹೇಳೀನಿ, ಅವರೆಲ್ಲರನ್ನೂ ನಾನು ತೋರ್ಸೀನಿ. ಮೇ ಬಿ ಈಗ ಸದ್ಯಕ್ಕೆ ನಮ್ಮ ಮೇಡಮೇ ಆ್ಯಂಡ್ ನಮ್ಮ ಅಕ್ಕವ್ರೆ, ಇವರೇ ಒಂದು ದೊಡ್ಡ ಫ್ಯಾಮಿಲಿ ಇದ್ದಂಗೆ.
ಫ್ರೆಂಡ್ಸ್, ಇವರು ಸೋನು ಹಿಪ್ ಹಾಪ್ ಅಂತೇಳಿ ಇವ್ರದ್ದೊಂದು ಅಕೌಂಟ್ ಐತಿ ನೋಡ್ರಿ, ಇನ್ಸ್ಟಾಗ್ರಾಮ್ ಒಳಗೆ ಓಪನ್ ಮಾಡಿ ನೋಡ್ರಿ. ಇವರೊಬ್ಬರು ಒಳ್ಳೆ ಡ್ಯಾನ್ಸರ್, ಭಾಳ ಚಲೋ ಡ್ಯಾನ್ಸ್ ಮಾಡ್ತಾರೆ. ಭಾಳ ದಿನದಿಂದ ಹೇಳಕತ್ತಿದ್ರು, ಅಕ್ಕ ಡ್ಯಾನ್ಸ್ ಮಾಡಕ್ಕ, ನಮ್ಮ ಜೊತೆ ಒಂದು ವೀಡಿಯೋ ಮಾಡಕ್ಕ ಮಾಡಕ್ಕ ಅಂತೇಳಿ. ನನಗೆ ಇಷ್ಟು ದಿನ ಟೈಮೇ ಸಿಕ್ಕಿರಲಿಲ್ಲ. ಅದಕ್ಕೆ ಈ ಸಲ ಮಾಡಿದ್ರಾಯ್ತು ಅಂತಂದು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಾನು ಮೊದಲೆಲ್ಲ ಡ್ಯಾನ್ಸ್ ಮಾಡೀನಿ, ಇಲ್ಲ ಅಂತಿಲ್ಲ. ಡ್ಯಾನ್ಸ್ ಕ್ಲಾಸಿಗೆ ಹೋಗಿನಿ, ಡ್ಯಾನ್ಸ್ ಮಾಡೀನಿ, ಫುಲ್ ಊರಾಗೆಲ್ಲ ನಾಟಕಗಳಿದ್ದಾಗೆಲ್ಲ ಡ್ಯಾನ್ಸ್ ಮಾಡಿ ನಾವು ಮಕ್ಕಳು ಹೆಸರಿತ್ತು. ಅದಾದಮೇಲೆ ಹೆಂಗದು ವಯಸ್ಸಾಗ್ತಾ ಆಗ್ತಾ ಜನ ಎಲ್ಲ ಬೈಯಕ್ಕೆ ಚಾಲು ಮಾಡಿದ್ರು, ಈಗೆಲ್ಲ ದೊಡ್ಡವರಾಗಿರಿ ನೀವು ಮಾಡಬಾರ್ದು, ಚಲೋ ಅನ್ಸಲ್ಲ, ಹಂಗೆ ಹಿಂಗೆ ಅಂಥೇಳಿ. ಹಳ್ಳಿಗಳೊಳಗೆ ನೋಡ್ರಿ, ಹೆಣ್ಮಕ್ಳದ ಹೆಣ್ಮಕ್ಳನಾಗ ಏನು ಟ್ಯಾಲೆಂಟ್ ಇರ್ತದಲ್ಲ, ಅದನ್ನು ಮಾಡಬಾರ್ದು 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 ಅಂತ ಹೇಳಿ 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 ಅದನ್ನು ಅಲ್ಲೇ ಕೊಲೆ ಮಾಡಿಬಿಡ್ತಾರೆ. ಸೊ ಹಾಗಾಗಿ ನಾನು ಅಲ್ಲಿ ಬಿಟ್ಟಾಗ ಭಾಳ ವರ್ಷ ಆಯ್ತು ನಾನು ಡ್ಯಾನ್ಸ್ ಮಾಡೋದು ಬಿಟ್ಟಿಗೇಸಿಂದ. ಅದಾದಮೇಲೆ ಇವತ್ತೇ ಡ್ಯಾನ್ಸ್ ಮಾಡಿದ್ದು. ಇವತ್ತು ಡ್ಯಾನ್ಸ್ ಮಾಡಿದಾಗ ನನ್ನ ಒಳಗೆ ಅವಿತು ಅಥವಾ ಸತ್ತು ಹೋದಂತಹ ಕಲೆಗೆ ಜೀವ ಬಂದಂಗೆ ಆಯ್ತು ನೋಡ್ರಿ. ಭಾಳ ಖುಷಿ ಆಯ್ತು ನನಗೆಲ್ಲ ಆಫ್ಟರ್ ಲಾಂಗ್ ಟೈಮ್ ಡ್ಯಾನ್ಸ್ ಮಾಡಿದೆ. ಅಂದ್ರೂ ಭೀ ಸ್ವಲ್ಪ ಇನ್ನೂ ಪ್ರಾಕ್ಟೀಸ್ ಮಾಡ್ಬೇಕು ನಾನು, ಯಾಕಂತಂದ್ರೆ ಭಾಳ ದಿನ ಆಯ್ತಲ್ಲ ಬಿಟ್ಟಿಗೇಸಿಂದ. ಸೊ ನನ್ಗೆ ಗ್ರಿಪ್ ಸಿಗಾಕತ್ತಿಲ್ಲ, ಹೆಂಗೆ ಮಾಡಬೇಕು ಏನು ಅಂತೇಳಿ ಸ್ವಲ್ಪ ದಪ್ಪನಾಗಿನಲ್ಲ ಅದಕ್ಕೆ. ಗೈಸ್, ಆ್ಯಕ್ಚುಲಿ ನೋಡ್ಲತ್ತಿರಲ್ಲ, ಯಾವುದು ಇನ್ನೊಂದೈತಾ? ಏನು ಲೈಫ್ ಬಂದಿಲ್ಲ, ಲಾಗ್ ಮಾಡ್ಲತ್ತೀನಿ. ಇಲ್ಲ ಮಾಡಮ್ಮ, ಹಂಗೇನಿಲ್ಲ. ಲಾಸ್ಟ್ ಒನ್ ಹೋಗ್ತೀನಿ ಈಗ, ಅದನ್ನ ಮಾಡಿ ಮುಗಿಸಿ. ಡ್ಯಾನ್ಸ್ ಮಾಡೋರು ಕರ್ಕೊಂಡ್ಬಂದು ಡ್ಯಾನ್ಸ್ ಮಾಡಿದ್ರೆ ಒಂದು ಒನ್ ಅವರ್ದಾಗೆ ಎರಡು ಮೂರು ಡ್ಯಾನ್ಸ್ ಮಾಡ್ಬೇಕಾಗಿತ್ತು. ಡ್ಯಾನ್ಸ್ ಬರ್ಲಾರ್ದೆ ಕರ್ಕೊಂಡು ಬಂದು ಬರೀ ಡೈಲಾಗ್ ಹೊಡೋರಿಗೆ ಡ್ಯಾನ್ಸ್ ಹಚ್ಚಿದ್ರೆ ಹೆಂಗೆ ಆಗ್ತದೆ? ತ್ರೀ ಅವರ್ಸ್ ಆಯ್ತು, ತ್ರೀ ಅವರ್ಸ್ ಅಲ್ಲ, ತ್ರೀ ಅವರ್ಸ್ ಆಯ್ತು. ತ್ರೀ ಅವರ್ಸ್ನಾಗ ಬರೀ ಎರಡೇ ಮುಗಿಸಿ ಇವಾಗ ವೀಡಿಯೋ ಗೈಸ್. ಅದಕ್ಕೆ ಡೈಲಾಗ್ ಹೊಡೆಯೋರು ಡೈಲಾಗ್ ಹೊಡಿಬೇಕು, ಡ್ಯಾನ್ಸ್ ಮಾಡೋರು ಡ್ಯಾನ್ಸ್ ಮಾಡ್ಬೇಕು. ಯಾರಿಗೇನು ಬರುತ್ತೋ ಅದನ್ನೇ ಮಾಡ್ರಿ ಪ್ಲೀಸ್, ಬರ್ಲಾರ್ದೆಲ್ಲ ಟ್ರೈ ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲ ಮುಗಿದ್ಮೇಲೆ ಸೋನು ಅಣ್ಣ ಪಾನಿಪುರಿ ಆರ್ಡರ್ ಮಾಡಿ ಪಾನಿಪುರಿ ತಿನ್ನಿಸಿದ್ನು. ಇವೆಲ್ಲ ಕಾಣಕತ್ತಿದ್ದು ಪಾನಿಪುರಿ ನನಗೆ ಅಂತ, ನಾನಿದ್ದೆ ಇಷ್ಟೆಲ್ಲ ತಿನ್ನಲ್ಲ ಅಂತೇಳಿ ಒಂದೇ ಪ್ಲೇಟ್ ತಿಂದೆ ಗೈಸ್. ಗೈಸ್ ಬಂದನ ಅಲ್ಲಿಂದ ಪಾನಿಪುರಿ ಎಲ್ಲ ತಿಂದು ಡ್ಯಾನ್ಸ್ ಎಲ್ಲ ಮುಗಿಸಿ for the first time dance ಮಾಡೀನಿ. ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ನಗಬೇಡ್ರಿಪ್ಪ ಯಾರು, ನಮ್ಮ ಅಕ್ಕಗಿದು ಬೇಕಾಗಿತ್ತಾ ಅಂತ ಹೇಳಿ. ಯಾಕಂದ್ರೆ ಭಾಳ ದಿನದಿಂದ ಆ ಸೋನು ಅಣ್ಣನ ಆಸೆ ಪಡ್ಲತ್ತೀನಿ, ಅಕ್ಕ ಡ್ಯಾನ್ಸ್ ಅಕ್ಕ, ನಂಗೆ ಜೊತೆ ಡ್ಯಾನ್ಸ್ ಅಕ್ಕ ಅಕ್ಕ ಏನೋ ಗೊತ್ತಿಲ್ಲ, ಅವು ಪಾಪ ಆಸೆ ಪಡ್ತಾರ ಹುಡುಗರು, ನನ್ನ ಜೊತೆ ವೀಡಿಯೋಸ್ ಮಾಡಬೇಕು, ಕಾಮಿಡಿ ವೀಡಿಯೋಸ್ ಮಾಡಬೇಕು, ಡ್ಯಾನ್ಸ್ ಮಾಡಬೇಕು, ಡ್ಯಾನ್ಸರ್ ಇದ್ದವರು ಡ್ಯಾನ್ಸ್ ಮಾಡ್ಬೇಕಂತ ಆಸೆ ಪಡ್ತಾರೆ, ಕಾಮಿಡಿ ವೀಡಿಯೋಸ್ ಮಾಡೋರು ಕಾಮಿಡಿ ವೀಡಿಯೋಸ್ ಮಾಡೋಣ ಅಂತೇಳಿ ಆಸೆ ಪಡ್ತಾರೆ. ಏನೋ ಒಂದು ಅವ ಭಾಳ ದಿನದಿಂದ ಕೇಳತ್ತಾನ, ಬಟ್ ನಾನು ಭಾಳ ಬ್ಯುಸಿ ಇದ್ದ. ಭಾಳ ಬ್ಯುಸಿ ಅನ್ನೋಕ್ಕೇನು ಇದೇ ಅಲ್ಲ ಬಿಸ್ನೆಸ್ಸು, ಅದು ಇದು ಡ್ಯೂಟಿ ಅನ್ ಊರು ಕೇರಿ ಅನ್ಕೊತ ಜರ ಬ್ಯುಸಿ ಇದೆ ಅಂತೇಳಿ ಹೋಗಲಿಲ್ಲ. ಸೊ ಈ ಸಲ ನಾನು ಭಾಳ ದೊಡ್ಡ ಮನಸ್ಸು ಮಾಡಿ ಗೇಸಿಂದ ಈ ಸಲಿನೂ ಕೆಲಸಗಳಿದ್ದು ನಂದು ವೀಡಿಯೋಸ್ ಅದೆಲ್ಲ ಮಾಡೋದಿತ್ತು. ಸೊ ಆದರೂ ಭೀ ನಾನು ವೀಡಿಯೋಸ್ ಅದನ್ನೆಲ್ಲ ಯಾವುದೂ ಮಾಡಿಲ್ಲ. ನಮ್ಮ ಪಾಪ ಭಾಳ ದಿನ ಕೇಳತ್ತನಲ್ಲ ಹೋದ್ರಾಯ್ತು ಅಂತ ಹೇಳಿ ಗೇಸಿಂದ ಅವನಿಗೋಸ್ಕರನೇ ಟೈಮ್ ಕೊಟ್ಟು ಇವತ್ತು ಹೋಗಿ ಡ್ಯಾನ್ಸ್ ಮಾಡಿ ಬಂದೆ. ಭಾಳ ಖುಷಿ ಅನ್ಸಕತ್ತಿತ್ತು. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ, ನಾನು for the first time dance ಮಾಡ್ಲತ್ತಿಲ್ಲ. ನಾನು ಆ್ಯಕ್ಚುಲಿ ಒಂದು ಕಾಲದಲ್ಲಿ ಡ್ಯಾನ್ಸರ್. ನಾನು ನಾನು ಆಲ್ರೆಡಿ ಫಿಫ್ತ್ ಸಿಕ್ಸ್ತ್ ಸ್ಟ್ಯಾಂಡರ್ಡಲ್ಲಿದ್ದಾಗೆ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಿದ್ದೆ. ನಂದು ಆ್ಯಕ್ಚುಲಿ ಫಿಫ್ತ್ ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ನಾನು ಬೆಂಗಳೂರಲ್ಲೇ ಎಜುಕೇಷನ್ ಆಗ್ಯದ. ನಾನು ಎಲ್ಲಿ ಅಂತಂದ್ರೆ ತಿಂಡ್ಲು ಸ್ಕೂಲಲ್ಲಿ, ವಿದ್ಯಾರಣ್ಯಪುರ ತಿಂಡ್ಲು ಸ್ಕೂಲಲ್ಲಿ ನಂದು ಗೌರ್ಮೆಂಟ್ ಸ್ಕೂಲಲ್ಲಿ ನಂದು ಎಜುಕೇಷನ್. ಯಶವಂತಪುರ್ಗೂ ನಮ್ಮ ಪಪ್ಪ ಕರ್ಕೊಂಡೋಗಿ ಕರ್ಕೊಂಡು ಬರ್ತಿದ್ರು. ಯಶ್ ಯಶವಂತಪುರ್ನಾಗ ನಂಗೆ ಡ್ಯಾನ್ಸ್ ಕ್ಲಾಸ್ ಇತ್ತು ಗೊತ್ತು. ಸ್ಕೂಲ್ ಮುಗಿಸ್ಕೊಂಡು ಬಂದ ತಕ್ಷಣ ನಮ್ಮಪ್ಪ ಕರ್ಕೊಂಡು ಹೋಗಿ ಡ್ಯಾನ್ಸ್ ಎಲ್ಲ ಮಾಡಿಸ್ತಿದ್ರು. ನಾಲ್ಕನೇ ಐದನೇ ಕ್ಲಾಸ್ ಇದ್ದಾಗೆಲ್ಲ ನಾನು ಎಲ್ಲ ಊರಾಗ ಅಂತಾರೆ ನೋಡ್ರಿ, ಇದು ಈ ಊರಾಗೆಲ್ಲ ನಾಟಕಗಳು ಅವೆಲ್ಲ ಆಗ್ತಾವಲ್ರಿ, ಬಟ್ ನಾನು ನಾಟಕದಾಗ ಎಲ್ಲ ಇದು ಮಾಡ್ತಿರ್ಲಿಲ್ಲ, ಡ್ಯಾನ್ಸನ್ನ ಮಾಡ್ತಿದ್ದೆ. ನಂದೊಂದು ಕಾಂಪಿಟೇ ಇದು ಕಾಂಪಿಟೇಷನ್ ಅಲ್ಲ, ಸಾರಿ, ನಾನು ಭಾಗವಹಿಸ್ತಿದ್ದೆ, ಬಟ್ ನಾನು ಡ್ಯಾನ್ಸ್ ಮಾಡ್ತಿದ್ದೆ ಅಷ್ಟೇ. ನಾನು ನಾಟಕದಾಗ ಅದ್ರಾಗೆಲ್ಲ ಇದು ಮಾಡ್ತಿರ್ಲಿಲ್ಲ. ಸೊ ನಂದು ಒಂದು ಈ ಬಾದಾಮಿ ಹಣ್ಣು, ಬಾದಾಮಿ ಎಷ್ಟು ತಿಂದ್ರೂ ಅಷ್ಟೇ ನೋಡ್ರಿ ಹಣೆ ಬಾರ್. ನೆನಪಿನ ಶಕ್ತಿ ಭಾಳ ಕಮ್ಮಿ ಆಗಾಕತ್ತದ ನನಗೆ. ಖರೇನು ಭಾಳ ಸಿಟ್ಟು ಬರಾಕತ್ತದ. ನಂದು ಒಂದು ಪರ್ಫಾರ್ಮೆನ್ಸ್ ಅದ್ರಾಗ ಇರ್ತಿತ್ತು. ಬಹಳ ಖುಷಿ ಆಗ್ತದ. ಇವತ್ತು ಹೋಗಿ ಮಾಡಿ ಬಂದೆ ಆಫ್ಟರ್ ಲಾಂಗ್ ಟೈಮ್. ಅವಾಗ ಮಾಡಿದ್ದೆ, ಮಾಡ್ದಕ್ಕೆ ಈಗ ಮತ್ತೆ ಯಾವತ್ತೂ ಮಾಡೇ ಇಲ್ಲ ನಾನು. ಕಾಲ್ ಸಾರಿ ಡ್ಯಾನ್ಸ್ ಡ್ಯಾನ್ಸ್ ಮಾಡೇ ಇಲ್ಲ ನಾನು ಯಾವಾಗೂ. ಅದಾದಮೇಲೆ ಅವಾಗ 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 ನಾನು ರೀಲ್ಸ್ ಒಳಗೆ ಮಾಡ್ತಿದ್ದೆ ನೋಡಿರಲ್ಲ, ಕಿಟು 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 ಇಷ್ಟೇ. ಇವಾಗ ಇವತ್ತೇ ಫಸ್ಟ್ ಟೈಮ್ ನಾನು ಇಷ್ಟು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ ಇಷ್ಟು ಇದು ಮಾಡಿ ಬಂದಿದ್ದೆ. ಬಂದ ತಕ್ಷಣ ಮತ್ತೆ ನಂದೊಂದು ಏನೂ ಕೆಲಸ ಇರಲಿಲ್ಲ. ನನ್ನ ಬಟ್ಟೆಗಳದ್ದು ಪ್ರಮೋಷನ್ ಮಾಡಬೇಕಲ್ಲ, ನನ್ನ ಬಟ್ಟೆಗಳು ಮಾ ಅದು ಹಾಗೆ ಕುಂತಾವ. ಸೊ ಹಾಗಾಗಿ ಹೊಸ ಹೊಸವೆಲ್ಲ ತೊಗೊಂಡು ಬಂದೀನಿ. ಅದನ್ನು ಯಾವುದು ತೋರಿಸಿಗೇಸಿಂದ ವೀಡಿಯೋಸೇ ಮಾಡಿಲ್ಲ ನಾನು. ಹಾಗಾಗಿ ಅದನ್ನ ಅದ್ರ ವೀಡಿಯೋನೂ ಮಾಡ್ಬೇಕು ಇವಾಗ ಗೈಸ್, ಅದ್ರ ವೀಡಿಯೋನೂ ಮಾಡ್ಬೇಕು ಇವಾಗ ನೋಡ್ರಿ. ಅಂದ್ರೆ ಭೀ ಭಾಳ ಜನ ಸಪೋರ್ಟ್ ಮಾಡಾಕತ್ತಾರ ಗೈಸ್, ಇಲ್ಲ ಅಂತ ಸುಳ್ಳು ಹೇಳ್ಬಾರ್ದು. ಭಾಳಷ್ಟು ಜನ ಸಪೋರ್ಟ್ ಮಾಡತ್ತಾರ, ಭಾಳ ಜನ ನನ್ನ ನಂಬಿಗೇಸಿಂದ ಬೈ ಮಾಡಾಕತ್ತಾರ. ಅದೇ ಭಾಳ ಖುಷಿ ವಿಷಯ ಆ್ಯಕ್ಚುಲಿ. ಹಾಯ್ ಹಾಯ್, ಏ ಹಾಯ್ ಮಾಡೋ ಆಂಟಿ ನೋಡ, ಹಾಯ್ ಹಾಯ್. ಇವರೆಲ್ಲರೂ ನನ್ನ ಫ್ಯಾನ್ಸ್ ನೋಡ್ರಿ ಗಾಯ್ಸ್. ಯಾಕಕ್ಕ ವಿಡಿಯೋ ಮಾಡಲಾಗಿದಿ, ಯಾಕ ಜಾಸ್ತಿ ವಿಡಿಯೋ ಮಾಡಲಾಗಿದಿ ಅಂತ ಕೇಳಾಕತ್ತಾರ. ಸೊ ಹಾಗೆ ಅವ್ರ ಸಲಿಂದಾದ್ರೂ ವಿಡಿಯೋ ಮಾಡ್ಬೇಕು ಇನ್ನು ಮ್ಯಾಕ್ಲಿಂದ. ನನ್ನ ಬಿಗ್ ಫ್ಯಾನ್ಸ್ ಇವ್ರು. ಈಕಿ ಕೇಳ್ತಾ ಅಕ್ಕ ನೀನೇ ಎಲ್ಲ ವಿಡಿಯೋ ಮಾಡೋದು ಅಂತಂದು ಏಸಿಂದ ನಾ ಅಲ್ಲ ಅಂತ ಹೇಳತ್ತೀನಿ. ಅಂದ್ರೆ ಆಕಿ ಹೇಳತ್ತೀನಿ, ಇಲ್ಲಕ್ಕ ನೀನೇ ಮಾಡ ಮಾಡ್ತಿದ್ದಿ ವಿಡಿಯೋ ಅಂತೇಳಿ. ನಾನೇ ವಿಡಿಯೋ ಮಾಡ್ತೀನಿಲ್ಲ, ನಾನೇ ಇದೀನಿಲ್ಲ ಟಿ ವ್ಯಾಗ, ಟಿ ವ್ಯಾಗಲ್ಲ ಮೊಬೈಲ್ದಾಗ ಬರಕತ್ತೀನಿ ಸದ್ಯಕ್ಕೆ, ಇನ್ನು ಮುಂದೆ ಟಿ ವ್ಯಾಗ ಬರ್ತೀನಿ.
ಇಲ್ಲಿ ಬಾರೋ, ನೀ ಬಂದಿಲ್ಲ ಅಂದ್ರೆ ಈ ಕಡೆ ಬಾ. ಇವನೇ ನೋಡ್ರಿ ಚೋಟಾ ಚಾಂಪಿಯನ್ ಇವ. ಹಾಯ್ ಮಾಡೊಂದ್ಸಲಿ, ಹಾಯ್. ಅವ ಹುಡುಗನ ಹುಡುಗಿ ತಿಳ್ಕೊಬೇಡ್ರಿ, ಹುಡುಗಿ ಹತ್ರ ಮೋತಿ ಅದ ಅವನು. ನಮ್ಮ ಅಕ್ಕ ಅವನಿಗೆ ಚಲೋ ಮೂಗಿಗೆಲ್ಲ ಹಿಂಡಿ ಜಳಕ ಮಾಡ್ತಿಲ್ಲ, ನಗುತ್ತಾನ ನೋಡ ಅವ. ಇದೇ ಹಾಸ್ಪಿಟಲ್ದಾಗ ಹುಟ್ಟಾನ ನೋಡ್ರಿ ಅವ. ಇಲ್ಲಿ ಬಾ, ಇಲ್ಲಿ ಬಾ, ಓಯ್ ಇಲ್ಲಿ ಬಾರೋ. ಬಾ ಅಂತ ಕರೆದ್ರೆ ಸಿಟ್ಟು ಹೊಂಟದ ನೋಡ್ರಿ. ಅಲ್ಲೇನೋ ಮಾಡಿದ್ರೆ ಇಲ್ಲಿ ಮಾಡ್ಬಾ.
ಬಾಯಿ ಮಾಡ್ಕೊಂಡು ಹೋಗೋಣ.
ಏ ಬಾರೋ ಬಾರೋ ಬಾ. ನೀ ಹುಡುಗ ಇದ್ದಿ ಹುಡುಗಿ ಇದ್ದಿ ಹೇಳು. ಎಲ್ಲಿಗೆ ಬರ್ಬೇಕು? ಆ ಬಾ ಬಾ. ಸರ್ಕಸ್ ಮಾಡ್ತಾನ ಮಗ, ಸರ್ಕಸ್. ಓಕೆ, ಒಂದ್ಸಲ ಹಾಯ್ ಹೇಳ್ಬಿಡ್ರಿ. ಬಾಯ್ ಹಾಯ್ ಬಾಯ್. ಅವ್ರ ಮನೆಗೆ ಹೋಲತ್ತಾರ ಈಗ. ಹ್ಞೂ ಗೈಸ್, ಡ್ಯೂಟಿ ಮುಗೀತು. ಮುಗಿದಿಲ್ಲ ಅಂದ್ರೆ ಇವಾಗ ಸಂಡೆಲ್ಲ ಒ ಪಿ ಡಿನೂ ಇರಲಿಲ್ಲ, ಜಸ್ಟ್ ಹೀಗೆ ಊಟ ಮಾಡಿದೆ. ಊಟ ಮುಗಿಸ್ಕೊಂಡು ಗೇಸಿಂದ ನನ್ನ ಕೈಯೆಲ್ಲ ವಾಶ್ ಮಾಡ್ಕೊಂಡು ಇಲ್ಲೇ ಇದು ಲ್ಯಾಬ್ ಆ್ಯಕ್ಚುಲಿ. ಇದು ಮೊದಲು ಲೇಬರ್ ರೂಮ್ ಇತ್ತು ನಮ್ಮದು, ಇವಾಗ ಲ್ಯಾಬ್ ಮಾಡ್ಯಾರ ಮೇಡಮ್ ಅವರು. ಸೊ ಇಲ್ಲೇ ಹ್ಯಾಂಡ್ ವಾಶ್ ಅದು ಎಲ್ಲ ತಾಟ್ ಗೀಟ್ ತೊಳೆದೆಲ್ಲ ಇಲ್ಲೇ ಐತಿ ನಮ್ಮದು. ಸೊ ನಂದು ಊಟ ಆಯಿತು. ಊಟ ಮುಗಿಸ್ಕೊಂಡು ಗೇಸಿಂದ ಹ್ಯಾಂಡ್ ವಾಶ್ ಮಾಡ್ಬೇಕಂತ ಹೇಳಿ ಗೇಸಿಂದ ಬಂದಿದ್ದೆ. ಇವತ್ತು ನೋಡಿದ್ರಲ್ಲ ಹೋಗಿ ಡ್ಯಾನ್ಸ್ ಪ್ರಾಕ್ಟೀಸ್ ಅದು ಇದು ಅಂತೇಳಿ ಮತ್ತು ಆಮೇಲೆ ಮನೆಗೆ ಬಂದಮೇಲೆ ಮತ್ತು ನಂದು ಸ್ಯಾರಿದು ಫೋಟೋ ಶೂಟು ಅದು ಇದು ಅಂತೇಳಿ ಭಾಳಷ್ಟು ಆಯ್ತು ಇವತ್ತು. ಆದ್ರೆ ನನಗೆ ಯಾಕೋ ಮನ್ಸು ಬರಲ್ಲಾಗಿತ್ತು. ಒಂದು ಏನೋ ಗೊತ್ತಿಲ್ಲ, ಬೋರ್ ಅಂದ್ರೆ ಬೋರ್ ಆಗಂಗಾಗತ್ತಿತ್ತು ನನಗೆ. ಸೊ ಹಾಗಾಗಿ ಅಂದ್ರೂ ಡ್ಯೂಟಿಗೆ ಬಂದ ಮೇಲೇನು ಇಲ್ಲಿನೂ ಹಾಗೆ ಅಲ್ಲ, ಇವ ಇಲ್ಲಿ ಇವತ್ತು ಪೇಷಂಟ್ ಇಲ್ಲ ಏನಿಲ್ಲ, ಮೇಡಮ್ ಅವರಿಲ್ಲ. ಸೊ ಹಾಗಾಗಿ ಎಲ್ಲ ಇವತ್ತು ದಿನನೇ ಬೋರ್, <laughs> ಪೂರ ಬೋರ್ ಬೋರ್ ಆಗೈತಿ. ಓಕೆ ಗೈಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಬಾಯ್, ಗುಡ್ ನೈಟ್, ಶುಭರಾತ್ರಿ, ಲವ್ you all.